ನಮಸ್ಕಾರ ವೀಕ್ಷಕರೇ. ಕೆಲವೊಂದು ಕೇಸ್ಗಳಲ್ಲಿ ನಾವು ಆಸ್ಪತ್ರೆಗಳಲ್ಲಿ ಸುತ್ತಾಡಿ ಆಗದೆ ಡಾಕ್ಟ್ರುಗಳು ಎಲ್ಲ ಥರದ್ದು ಚೆಕಿಂಗು, ಸ್ಕ್ಯಾನಿಂಗು, ಅವ್ರ ಟ್ರೀಟ್ಮೆಂಟ್, ಅವ್ರಿಗೇನೆಲ್ಲ ವಿದ್ಯೆ ಅವರಲ್ಲಿ ಗೊತ್ತಿದೆ, ಅದನ್ನೆಲ್ಲ ಪ್ರಯೋಗ, ಅದನ್ನೆಲ್ಲ ಪ್ರಯತ್ನ ಪ್ರತಿಯೊಂದನ್ನು ಮಾಡಿ ಫೈನಲ್ ಇದೇನು ನನಗೆ ಅರ್ಥ ಆಗ್ತಾಯಿಲ್ಲ ಸೊ ಅಂತೇಳಿ ಕೈ ಬಿಟ್ಟಿರ್ತಾರೆ. ಸುಮಾರು ವರ್ಷಗಳು ಅವ್ರು ಒಂದು ಸರಿ ಅದನ್ನು ಕೈ ಹಿಡಿದ್ರು ಅಂದರೆ ಅದನ್ನು ಅಷ್ಟು ಈಸಿಯಾಗಿ ಬಿಡಲ್ಲ. ಅವ್ರ ಪ್ರಯತ್ನಗಳು ಅವ್ರು ಮಾಡ್ತಾರೆ, ಅವರ ಸೀನಿಯರ್ಸ್ಗಳನ್ನ ಸಜೆಷನ್ ಮಾಡ್ತಾರೆ, ಇಲ್ಲ ಇನ್ನೊಂದು ಕಡೆ ಸಜೆಷನ್ ಮಾಡ್ತಾರೆ. ವೈದ್ಯಕೀಯವಾಗಿ ಏನೆಲ್ಲ ಒಂದು ಮಾಡಬೇಕು ಕೆಲಸಗಳು, ಅದನ್ನು ಟ್ರೀಟ್ಮೆಂಟ್ಗಳನ್ನ ಅವರು ಮಾಡ್ತಾರೆ ಆನೆಸ್ಟಾಗಿ. ಬಟ್ ಅಲ್ಲಿ ಪರಿಹಾರ ಆಗಿಲ್ಲ ಅಂದಾಗ ಅದು 100% ಇದು ಸೊ ಆಸ್ಪತ್ರೆ ಕೇಸ್ ಅಲ್ಲ ಅನ್ನೋದು ನಮ್ಮ ಒಂದು ಭೂತ ವೈದ್ಯಕ್ಕೆ ಕಾಣಿಸುತ್ತೆ. ಅಂಥ ಕೇಸುಗಳು ಹೊರಗಡೆ ಬಂದಾಗ ಅದು ಎಲ್ಲೋ ಒಂದು ರೀತಿ ಮಾಟದ್ದು ಇಲ್ಲ ನೆಗೆಟಿವ್ದು ಯಾವುದೋ ಒಂದು ದೋಷ ಅವ್ರ ಮೇಲೆ ಬಿದ್ದೈತೆ ಅಂತ ಬೇರೆ ಒಂದು ನಮ್ಮ ಭೂತ ವೈದ್ಯರು ಅದನ್ನು ಗುರುತಿಸ್ತಾರೆ. ಅವ್ರಿಗೆ ಕಾಣಿಸ್ತವೆ ಈ ಥರದ್ದು ಸಮಸ್ಯೆ ಇದು ಆಸ್ಪತ್ರೆಯಲ್ಲಿ ಗುಣ ಆಗಲ್ಲ ಅಂತ. ಸೊ ಆ ಥರ ಕೇಸುಗಳು. ಯಾಕಂದರೆ ಈಗ ಕೆಲವೊಂದೊಂದು ವಿಚಾರಗಳಲ್ಲಿ ಮಾಟದ್ದು ವಿಚಾರಗಳು ತುಂಬ ಮಾಟ ದೋಷಗಳು, ಆಮೇಲೆ ಪಾನಾಮತಿ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕ. ಈ ಒಂದು ನೆಗೆಟಿವ್ಗಳು ತೊಂದರೆಗಳು ಮನುಷ್ಯನ ಮೇಲೆ ಆದಾಗ ಆಸ್ಪತ್ರೆಗಳಲ್ಲಿ ಅವ್ರ ಕೈಯಲ್ಲಿ ರಿಸಲ್ಟು ಸಿಗಲ್ಲ, ಅನುಭವಿಸ್ತಾ ಇರ್ತಾರೆ, ತೊಂದರೆಗಳಾಗ್ತಾನೆ ಇರ್ತವೆ. ಈ ಕೇಸುಗಳನ್ನ ನಿಮ್ಮ ಒಂದು ಗಮನಕ್ಕೆ ಬಂದಾಗ ಯಾವ ಥರ ನೀವು ಅದನ್ನು ಹ್ಯಾಂಡಲ್ ಮಾಡ್ತೀರಾ ಮತ್ತು ಅವು ಇದೇ ಥರದ್ದೇ ಕೇಸು ಅಂತ ಪತ್ತೆ ಯಾವ ಥರ ಮಾಡ್ತೀರಾ?
ಇದು ಮನುಷ್ಯನ ಮೇಲೆ ಯಾವ ರೀತಿ ಪರಿಣಾಮಗಳು ಬೀರ್ತಾ ಇರ್ತವೆ,
100% ಪರಿಣಾಮಗಳು ಬೀರ್ತವೆ. ಆ ಸಿಂಪ್ಟಮ್ಸು ಆಸ್ಪತ್ರೆದು ಅಲ್ಲದೆ ಬೇರೆ ಸಮಸ್ಯೆಗಳಿಗೆ, ಯಾಕಂದರೆ ಅಲ್ಲಿ ಕಾಯಿಲೆ ವಾಸಿಯಾಗಿರಲ್ಲ, ಆ ಸಿಂಪ್ಟಮ್ಸ್ಗಳು ಏನೆಲ್ಲ ಇರ್ತವೆ, ಮಾಟ ದೋಷ ಆಗಿದ್ದರೆ ಅವನಿಗೆ ಯಾವ ಥರ ಅವನು ಅದನ್ನು ಗುರುತಿಸ್ಕೋಬೋದು, ಇದು ಆಸ್ಪತ್ರೆ ಕೇಸ್ ಅಲ್ಲ ಇದು ಅಂತ ಅವನೇ ಕಂಡಿಡ್ಕೊಳ್ಳೋ ಒಂದು ಲಕ್ಷಣಗಳು ಏನಿರ್ತವೆ ಅವೆಲ್ಲ ತಿಳಿಸಿ.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ನೀವು ಇದು ತುಂಬ ಒಳ್ಳೆಯ ಪ್ರಶ್ನೆ ಇದು. ಯಾಕಂದರೆ ಇದು ಸುಮಾರು ಆಲ್ಮೋಸ್ಟು ಈ ಥರ ಇದ್ರ ಬಗ್ಗೆ ನಾವು ಹೇಳ್ಬೇಕು ಅಂದ್ಬಿಟ್ಟು ಸುಮಾರು ದಿನಗಳಿಂದ ಅಂದ್ಕೊಂಡ್ವಿ, ಈ ರೀತಿ ಆಗಿಲ್ಲ. ಇದು ಏನು ಹೇಳ್ತೀವಿ ಅಂತಂದರೆ, ಈಗ ಆಸ್ಪತ್ರೆಗೆ ಹೋದಾಗ ಒಬ್ಬ ಮನುಷ್ಯಂಗೆ ನೋಡ್ರಿ, ಒಂದು ಮಾಟದ ಸಮಸ್ಯೆ ಆಗಿರ್ಬೋದು, ದಾಟದ ಸಮಸ್ಯೆ ಆಗಿರ್ಬೋದು, ಇಲ್ಲ 108 ಪ್ರಯೋಗಗಳು. ಈಗ ನಾವೇನೇನು ಪ್ರಯೋಗಗಳು ಅಂತೀವಲ್ಲ, ಚೌಡಿ ಪ್ರಯೋಗ, ಭಾನುಮತಿ ಪ್ರಯೋಗ, ಕುಟ್ಟಿ ಪ್ರಯೋಗಗಳು, 108 ಪ್ರಯೋಗಗಳು ಇದರಲ್ಲಿ ಎಲ್ಲ ಸೇರ್ಕೊಂಬಿಡ್ತು. 108 ಪ್ರಯೋಗಗಳು ಎಲ್ಲ ಆಲ್ಮೋಸ್ಟ್ ಒಂದು ಏನು ಹೇಳ್ತೀವಿ ಅಂದರೆ, ಭೂತ ಪ್ರಯೋಗದಾಗ ಏನೇನು ಇದಾವೋ ತೊಂದರೆಗಳು ಏನೇನು ಮಾಡ್ಬೋದು, ಗೊಂಬೆ ಪ್ರಯೋಗಗಳು ಎಲ್ಲ ಆಲ್ಮೋಸ್ಟ್ ಇದರಲ್ಲೇ ಬಂದ್ಬಿಡ್ತು.
ಎಲ್ಲ ಟೋಟಲ್ ಬಂದು
ಇದು ಏನೇನು ತೊಂದರೆ ಆಗ್ತಾ ಇರ್ತದೆ, ಸಿಂಪ್ಟಮ್ ಏನು ಅಂತಂದರೆ ನೋಡ್ರಿ, ಈಗ ಮಲಗಿರ್ತೀರಾ, ಸುಮ್ಮನೆ ಈಗ ಮಲಗಿರ್ತೀರಾ, ಇದಕ್ಕಿದ್ದಂಗೆ ಹಿಂಗೆ ಬಿಚ್ಚಿ ಬೀಳ್ತೀರಿ, ಕೆಟ್ಟ ಕನಸುಗಳು ಬೀಳೋದು, ಇದು ಆಲ್ಮೋಸ್ಟ್ ಮನುಷ್ಯನಿಗೆ ಇದಾಗುವಂಥದ್ದು. ಆಮೇಲೆ ಏನಂದರೆ ಮಂದ, ನಿಶಕ್ತಿ, ಸುಸ್ತು, ಆಕ್ಟಿವಿಟೀಸ್ ಇರಲ್ಲ. ಈಗ ನಿಮ್ಮ ಮುಖದಲ್ಲಿನೇ ಕಳೆ ಬರನೇ ಚೇಂಜಸ್ ಆಗಿರುತ್ತೆ, ಮಂಕು, ಮಲಗಿರ್ತೀರಾ, ಮಲ್ಕೊಂಡು ನಿದ್ದೆನೇ ಹೋಗ್ಬೇಕು, 24 ಗಂಟೆ ಮಲಗ್ರಿ ಆದರೂ ನಿದ್ದೆನೇ ಸಾಲಲ್ಲ, ಮಲಗಬೇಕು ಮಲಗಬೇಕು ಅಂದ್ಬಿಟ್ಟು. ಆಮೇಲೆ ಏನೇ ಕೆಲ್ಸಕ್ಕೆ ನಿಮಗೆ ಅಲ್ಲಿ ಒಂದು ಈಗ ನಿಮ್ಗೇನೋ ಒಳ್ಳೆ ಜಾಬ್, ಅದು ಲೈಫ್ ಸೆಟ್ಲ್ ಆಗೋದನ್ನ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಇಂಟ್ರೆಸ್ಟ್ ಇರಲ್ಲ.
ಆ ರೀತಿ ಕೊಡೋದು ಇಲ್ಲ, ಬಿಟ್ಕೊಡೋದು ಇಲ್ಲ. ಈ ರೀತಿ ಸಮಸ್ಯೆಗಳು. ಆಮೇಲೆ ಈ ನೋಡ್ರಿ, ಈಗ ನಾವೇನು ಹೇಳ್ತೀವಿ ಅಂದರೆ ಈ ಕೀಲುಗಳು ಮೈ ಕೈ ಚುಚ್ಚೋದು, ಸೂಜಿಗಳು ಚುಚ್ಚಿದಂಗೆ ಚುಚ್ಚುತ್ತಾನೆ ಇರ್ತವೆ.
ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ಹೆಂಗೆ ಗೊತ್ತದು, ಈ ಕೆಲವೇನು ಹೇಳ್ತೀವಿ ಅಂತಂದರೆ ಈ ಸ್ಟ್ರೋಕ್ ಹೊಡಿತದೆ ನೋಡ್ರಿ, ಒಂಥರ ಸೆಳೆತ, ಕೈ ಹಿಂಗೆ ಸೆಳೆಯೋದು, ಕಾಲು ಸೆಳೆಯೋದು, ಆಮೇಲೆ ಇದು ಒಂಥರ ಸೆಳಿತಾನೇ ಇರ್ತದೆ ಅವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಹೆಂಗೆ ಅಂದರೆ ಈ ಕರೆಂಟ್ ಶಾಕ್ ಹೊಡಿತದೆ ನೋಡಿ, ನರಗಳು ಪಟ್ ಅಂತ ಹಿಂಗೆ ಹೊಡೆದು ಹಿಂಗೆ ಬಿಡೋದು ಇದು.
ಹ್ಞೂ ಹ್ಞೂ
ಇದಕ್ಕಿದ್ದಂಗೆ ಅವ್ರು ಹಿಂಗೆ ಒಂದು ನಡೀತಾ ಇದ್ದಾಗ ಅನ್ನೋದು ಒಂಥರ ಇದಾಗೋದು.
ಹ್ಞೂ
ಆಮೇಲೆ ಅವ್ರಿಗೆ ಕೆಲವು ಹೊಟ್ಟೆ ನೋವು, ಹೊಟ್ಟೆ ನೋವು ಬರ್ತೈತೆ ಬರ್ತೈತೆ ಅಂತಂದರೆ ಅವ್ರಿಗೆ ನೀವು ಹೆಂಗೆ ಹೇಳ್ತೆ ಅಂದರೆ ಜೀವ ಹೋಗ್ಬೇಕು ಅವ್ರಿಗೆ, ಆ ರೀತಿ ಹೊಟ್ಟೆ ನೋವು, ಹೊಟ್ಟೆಲ್ಲ ಗಿಂಡದಂಗೆ ಆಗೋದು, ಹೊಟ್ಟೆ ಒಳಗಡೆ ಏನೋ ಸಂಕಟ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಟೈಮ್ ಟೈಮ್ಗೆ ಊಟ ತಿನ್ನಬೇಕು ಅನ್ಸಲ್ಲ. ಆಮೇಲೆ ಸ್ವಲ್ಪ ನೋಡ್ರಿ, ಈಗ ಕೆಲವು ಈ ಥರ ನಾವು ಏನು ಕೇಳ್ತಾ ಇದ್ದೀವಿ ಅಂತಂದರೆ ಇವೆಲ್ಲ ಆಲ್ಮೋಸ್ಟು ಬೇಜನ್ನು ಈ ರೀತಿ ಕೇಸ್ಗಳು ನೋಡಿದ್ದೀವಿ, ಇದನ್ನೆಲ್ಲ ನಾವು ಸರ್ಚ್ ಮಾಡಿದಾಗ. ಆಮೇಲೆ ತಲೆನೋವು, ತಲೆ ಇದಕ್ಕಿದ್ದಂಗೆ ತಲೆನೋವು, ತಲೆ ಭಾರ, ಕೈ ಕಾಲು ನೋವು, ಕೈ ಕಾಲು ಸುಸ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ತಲೆ ಒಳಗಡೆ ಇಲ್ಲಿ ಇಲ್ಲಿ ಮೆದುಳಲ್ಲಿ ಇಲ್ಲಿ ಯಾರೋ ಸುತ್ತಿ ತಗೊಂಡು ಹೊಡೆದಂಗೆ ಇದು,
ಹ್ಞೂ <laughs> ಇವೆಲ್ಲ ಅವ್ರಿಗೆ ಕಾಣಿಸುತ್ತೆ.
ಇವೆಲ್ಲ ಕಾಣಿಸುತ್ತವೆ.
ಹ್ಞೂ
ಆಮೇಲೆ ಇವೆಲ್ಲನೂ ಹೆಂಗೆ ಅಂತಂದರೆ ಇವ್ರಿಗೆ ಯಾವ ಡಾಕ್ಟ್ರಿಗೆ ಹೋದರೂ ಕ್ಲಿಯರ್ ಇಲ್ಲ, ನಾವು ಎಲ್ಲ ದೇವಸ್ಥಾನಗಳಿಗೆ ಹೋದರೂ ಆಗಲ್ಲ ಇವು, ನೀವು ಏನೇ ಮಾಡ್ಕೊಂಡ್ರೂ ನಡೆಯಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಎಲ್ಲಿ ತಿರುಗಿ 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 ಮಲಗಬೇಕು, ಆ ಮಲಗಿದ್ರು ನಿದ್ದೆ ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ಮಲಗಿರ್ತಾರ ನೋಡಿ, ಇದ್ದಕ್ಕಿದ್ದಂಗೆ ಅವಷ್ಟು ಕವಿ ಅವಷ್ಟು ಕವಿ ಕೈ ಹಿಂಗೆ ತಿರುಗ್ತಾನೆ ಇರ್ತದೆ.
ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ಕೆಟ್ಟ ಕನಸುಗಳು. ಆಮೇಲೆ ನೋಡ್ರಿ, ಇನ್ನೊಂದು ಮೊನ್ನೆ ಒಂದು ಈ ಥರನೇ ಒಂದು ರೀಸೆಂಟ್ ನಾನು ಇವೆಲ್ಲ ಸರ್ಚ್ ಮಾಡ್ತಾ ಇರೋದು. ಈಗ ನಾವು ಏನು ಹೇಳ್ತೀವಿ ಅಂದರೆ ಜ್ಞಾನ ವಿಜ್ಞಾನ, ನಾವು ಒಂದು ಕೇಸ್ ಏನು ನೋಡಿರ್ತೀವಲ್ಲ, ಹೆಂಗೋ ಇದೊಂದು ಕೇಸ್ ನೋಡಿದ್ವಿ ಅನ್ನೋದ್ರೆ ಹಂಗೆ ನಡೆಯಲ್ಲ ಇದು.
ಹ್ಞೂ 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 ಹ್ಞೂ
ಇದು ನೋಡಿರ್ತೀವ ಮತ್ತೆ ಇನ್ನೇನೋ ಒಂದು ಚೇಂಜಸ್, ಇದು ಇನ್ನೇನೋ ಒಂದು ಚೇಂಜಸ್ಸು, ನಮಗೆ ಕನ್ಫ್ಯೂಸ್ ಆಗೋತೇವಪ್ಪ, ಇದು ಲೈಫಲ್ಲಿ ಈ ಥರನೂ ಮಾಡ್ತಾರಾ ಅಂತೇಳಿ ನಮಗೆ ಹೆಂಗೆ ದಿಗ್ಭ್ರಮೆ ಆಗೋತೈತೆ.
ಹ್ಞೂ ಹ್ಞೂ ಹ್ಞೂ
ಅವರು ಮೊನ್ನೆ ಅಂದರೆ ಈಗ ಅವ್ರು ನಾವೇನು ಹೇಳ್ತೀವಿ, ಮಲಗಿರ್ತಾರ, ಈಗ ನೋಡಿರಿ ಮಲಗಿದ್ದಂಗೆ ಇದ್ದಕ್ಕಿದ್ದಂಗೆ ಎದೆ ಹಿಡ್ಕೊಳೋದು, ಉಸಿರು ಹಿಡ್ಕೊಳೋದು, ಉಸಿರೇ ಆಡೋಕ್ಕಾಗಲ್ಲ, ಒಂಥರ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗೋತದೇನೋ ಅನ್ನೋದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ಅಲ್ಲಿಂದ ಗಂಟ್ಲು ಹಿಡ್ಕೊಳೋದು, ಕತ್ತು ಹಿಡ್ಕೊಳೋದು, ಆಮೇಲೆ ನೈಟ್ ಮಲಗಿದಾಗ ಯಾರೋ ಎದೆ ಮೇಲೆ ಮಲಗೋದು, ಯಾರೋ ಬಂದೇನೋ ಒತ್ತದಂಗೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡಾಕ್ಟ್ರ್ ಹತ್ರಕ್ಕೆ ಹೋಗೋ ಚೆಕ್ ಮಾಡಿ ಎಲ್ಲ ನಾರ್ಮಲ್ ನಾರ್ಮಲ್ ನಾರ್ಮಲ್, ಏನಿಲ್ಲಪ್ಪ ಅಂತೇಳಿ ಅವರೇ ಬೈದು ಕಳಿಸ್ತಾರಂತೆ. ಈ ಥರ ಇವು ಕೇಸ್ಗಳಿವು.
ಹ್ಞೂ
ಈ ರೀತಿ ಆದಾಗ ಏನು ಹೇಳ್ತೀವಿ ಅಂದರೆ ಕೆಲವು ಸಮಸ್ಯೆಗಳಾಗಿರ್ತವೆ ಇವು. ಆಮೇಲೆ ಇನ್ನು ಕೆಲವರು ಭಾರಿ ಬುದ್ಧಿವಂತರು ಏನು ಮಾಡ್ತಾರೆ ಗೊತ್ತಾ, ನಾವು ಆಲ್ಮೋಸ್ಟ್ ಇವೆಲ್ಲ ಚೆಕ್ ಮಾಡಿದಾಗೆ, ಇಲ್ಲೇನೋ ನಮಗೆ ಅಕಸ್ಮಾತ್ ಇಲ್ಲೇನೋ ನಮಗೇನೋ ತೊಂದರೆ ಮಾಡ್ತಾವ್ರಪ್ಪ, ಇಲ್ಲಿಂದ ನಾವು ಆಲ್ಮೋಸ್ಟ್ ಒಂದು 50 ಕಿಲೋಮೀಟ್ರ್ ದೂರ ಹೋಗ್ಬಿಡೋಣ ಅಂತಾರೆ.
ಹ್ಞೂ ಹ್ಞೂ
ನೀನು 50 ಅಲ್ಲ ಸರ್, ಲಕ್ಷ ಕಿಲೋಮೀಟ್ರ್ ಹೋದರೂ ಬಿಡಲ್ಲ ಇವು.
ಎಫೆಕ್ಟ್ ಮಾಡ್ತವೆ.
ಎಫೆಕ್ಟು.
ಇವು ಎಫೆಕ್ಟ್ ಮಾಡೇ ಮಾಡ್ತವೆ.
ಹ್ಞೂ
ಆಮೇಲೆ ಇವ್ರಿಗೆ ಇದು ಸರಿ ಮಾಡಿಸ್ಕೊಂಡ್ರೆ, ಇದರೆಲ್ಲ ಕ್ಲಿಯರ್ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡ್ರೆ ಇವರು ನೆಮ್ಮದಿ ಜೀವನ ಇದು.
ಹ್ಞೂ
ಇಲ್ಲಾಂದರೆ ಇವರು ನಿನ್ನ ಅಮೇರಿಕ ಹೋಗಲಿ, ಆಸ್ಟ್ರೇಲಿಯಾ ಹೋಗಲಿ, ಆಫ್ರಿಕಾ ಹೋಗಲಿ, ಎಲ್ಲಿಗೆ ಹೋದರೂ ಇದು ಬಿಡಲ್ಲ ಇದು.
ಹ್ಞೂ
ಈ ರೀತಿ ತೊಂದರೆ ಆಗೇ ಆತವೆ ಇವು. ಆಮೇಲೆ ಅವ್ರಿಗೆ ಹೆಂಗೆ ಅಂತಂದರೆ ಈ ಬೈಕಲ್ಲಿ ಹೋಗ್ತಾ ಇರ್ತಾರೆ ಅಂದ್ಕೊಳ್ರಿ, ಅಯ್ಯೋ ಆಕ್ಸಿಡೆಂಟ್ ಆಗೋತದೇನೋ ಭಯ.
ಹ್ಞೂ
ಆಮೇಲೆ ಏನೋ ಈಗ ಅಲ್ಲಿ ಏನು ಮನೆ ಇರ್ತದೆ ಮಲ್ಕೊಂಡಿದ್ರೆ ಮನೆಯೇ ಮೇಲೆ ಬಿದ್ದೋತದೇನೋ ಅದು. ಈ ಥರ ಕೆಲವು ಆ ಥರ ಮಾಡ್ತಾರೆ ಅವರು.
ಹ್ಞೂ
ಆಮೇಲೆ ಅವರು ಮನಸ್ಸು ಕಂಟ್ರೋಲ್ ಇರಲ್ಲ, ಯಾರೋ ಜಗ್ದಂಗೆ ಏನೋ ಆದಂಗೆ.
ಹ್ಞೂ ಹ್ಞೂ
ಆಮೇಲೆ ಇವ್ರ ಕನಸಲ್ಲಿ ಎಲ್ಲೋ ಹೋಗೋದು, ಏನೋ ಸಿಕ್ಕಾಕೊಳ್ಳೋದು, ಎಲ್ಲೋ ಅಳಗ್ಲಕ್ಕೆ ಬೀಳೋದು, ನಮ್ಮನ್ನು ಯಾರೋ ನಮ್ಮನ್ನು ಹಿಡ್ದಿರ್ತಾರೆ ಅನ್ನೋದು, ನಮಗೇನೋ ಆಗೋತದೆ ಅನ್ನೋದು ಭಯ ಭಯ.
ಹ್ಞೂ
ಆಮೇಲೆ ಕೆಲವರು ಮಲಗಿರ್ತಾರೆ ಅನ್ಕೊಳ್ರಿ, ಇದ್ಕಿದ್ದಂಗೆ ಚೀರ್ಕೊಂಬಿಡೋದು, ಇದ್ಕಿದ್ದಂಗೆ ಎರ್ಚ್ಕೊಳೋದು, ಪಕ್ಕದಾಗಿರೋರು ಏನಾಯಿತು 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 ಇವ್ರಿಗೆ ಗೊತ್ತಿರಲ್ಲ, ಏನು ಕರ್ಚ್ಕೊಂಡಿದ್ದೀವಿ ಏನು ಕಿರ್ಚಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಈ ರೀತಿ ಸಮಸ್ಯೆಗಳಾಗ್ತಾ ಇರ್ತವೆ ಇವು.
ಇವೆಲ್ಲ ಮಾಟ ದೋಷ.
ಇವೆಲ್ಲ ಈ ಥರ ದೋಷಗಳಿದ್ದಾಗ ಇವು ನಾವು ಹೇಳ್ದವಲ್ಲ ಏನೇನು ಪ್ರಯೋಗಗಳು, ಈ ಥರ ಪ್ರಯೋಗಗಳು.
ಹ್ಞೂ ಹ್ಞೂ
ಆಮೇಲೆ ಕೆಲವ್ರಿಗೆ ಈ ರೀತಿಯೂ ಪ್ರಯೋಗಗಳೂ ಆಗಿರ್ತೈತೆ.
ಹ್ಞೂ
ಕೆಲವ್ರಿಗೆ ಈ ಥರ ನಾವು ಸರ್ಚ್ ಮಾಡಿ ನೋಡಿದಾಗ ಏನಾಗಿರ್ತದೆ ಅಂತಂದರೆ, ಇವರು ಯಾರೋ ತೀರೋಗಿರ್ತಾರೆ.
ಹ್ಞೂ
ಆಮೇಲೆ ಇವರು ಹೊಸ್ತ ಅಕಸ್ಮಾತ್ ಇವರು ಅಂದರೆ ಈಗ ಸಂಜೆ ಟೈಮ್ ಆಗಿರ್ತದೆ, ಆ ಟೈಮಲ್ಲಿ ಇವರು ಏನೋ ಒಂದು ಕೆಲಸ ಮೇಲೆ ಹೋಗಿರ್ತಾರೆ, ಅಲ್ಲಿ ಯಾರೋ ತೀರೋಗಿರ್ತಾರೆ.
ಹ್ಞೂ
ಆಮೇಲೆ ಈಗಿನ ಜನ್ರೇಷನ್ ನಾವೇನು ಹೇಳೋದು ಅಂತಂದರೆ, ನೋಡ್ರಿ ನೀಟಾಗಿ ಹಿಂದೆ ಕಾಲದಲ್ಲೆಲ್ಲ ನೀಟಾಗಿ ತಲೆಯೆಲ್ಲ ಇದು ಮಾಡ್ಕೊಂಡು ಹಣೆ ಕುಂಕುಮ ಇಟ್ಕೊಂಡು ಇಲ್ಲೆಲ್ಲ ಸೇಫ್ಟಿಗೆ ಏನು ಬೇಕು ಮಾಡಿರೋರು. ಈ ಕಾಲದಲ್ಲಿ ಏನು ಸೇಫ್ಟಿ ಇರಲ್ಲ, ಸುಮ್ಮನೆ ಹೋಗಿರ್ತಾರೆ.
ಹ್ಞೂ
ಅದೇನಾಗ್ತದೆ ನೋಡಿರಿ, ಅವ್ರಿಗೆ ಹಿಂಗೆ ಆತೈತೆ ಅಂದರೆ ಇದು ಇವ್ರಿಗೇನು ಅನಿಸೋದೇ ಇಲ್ಲ.
ಹ್ಞೂ
ಈಗ ನೀವು ಬೈಕ್ ಮೇಲೆ ಹೋಗ್ಬೇಕಾದ್ರೆ ನಾವು ಸುಮಾರು ಅಬ್ಸರ್ವ್ ಮಾಡಿರಿ, ನೀವು ಇದು ಕಣ್ಣೆದುರಿಗೆ ಏನು ನಡೀತದೆ ಅನ್ನೋದು ನಾವು ಹೇಳಿರ್ತೀವಿ.
ಹ್ಞೂ
ಈಗ ನೀವು ಬೈಕೋ ಇಲ್ಲ ಒಂದು ಇದೋದಾಗ ಹಿಂಗೆ ಯಾರೋ ಬಂದು ಹಿಂಗೆ ಹೋಗಿರ್ತಾರೆ ಅಷ್ಟೇ ನಮ್ಗೆ ಗೊತ್ತಾಗೋದು.
ಹ್ಞೂ ಹ್ಞೂ
ಹಿಂಗೆ ಅನ್ಕೊಂತೀವಿ ಏನಂದರೆ ಯಾರೋ ಬಂದು ಹೋದ್ರಲ್ಲ, ಅದು ಮೈಂಡಿಗೆ ಬಂದಿರ್ತದೆ ಯಾರೋ ಬಂದು ಹೋದರು ಅಂತ.
ಹ್ಞೂ
ಅಲ್ಲಿ ನೋಡಿದ್ರೆ ಏನೂ ಇರಲ್ಲ, ಅದು ಆಲ್ರೆಡಿ ಇವ್ರಿಗೆ ಅದು ಎಫೆಕ್ಟ್ ಆಗಿಬಿಟ್ಟಿರ್ತದೆ ಅದು ಅಷ್ಟೇ.
ಹೌದಾ?
ಅದು ಸೂಕ್ಷ್ಮ, ಅದು ಸೂಕ್ಷ್ಮ ಬಂತಂದರೆ ಅದು ಒಂದು ದಿನಕ್ಕೆ ಗೊತ್ತಾಗಲ್ಲ, ಎರಡು ದಿನಕ್ಕೆ ಗೊತ್ತಾಗಲ್ಲ, ಮೂರನೇ ದಿನದಿಂದ ಸ್ಟಾರ್ಟ್.
ಓಕೆ. ಹ್ಞೂ
ಏನಂದರೆ ಊಟ ತಿನ್ನೋಕ್ಕಾಗಲ್ಲ, ಮೈ ಭಾರ, ಮೈ ಸುಸ್ತು, ನಿಶಕ್ತಿ, ಆಮೇಲೆ ಹಿಂದಕ್ಕೆ ಕೂದಲು ಹಿಡಿದು ಏನೋ ಎಳ್ದಂಗೆ, ಏನೋ ಕೆಲಸ ಮಾಡೋಂಗಿಲ್ಲ, ಅಡುಗೆ ಮಾಡೋಕ್ಕೂ ಬಿಡಲ್ಲ, ಊಟ ತಿನ್ನೋಕ್ಕೂ ಆಗಲ್ಲ, ಆ ರೀತಿ ಇವು ಕೆಲಸಗಳು ಕೊಡ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಅದೊಂದು ಸಿಮ್ಟಮ್ಮು.
ಹ್ಞೂ
ಆಮೇಲೆ ನೆಕ್ಸ್ಟ್ ಯಾರೋ ಏನೋ ಮಾಡಿ, ಈಗ ಕೆಲವರು ಏನಂದರೆ ಮೂರ್ದಾರಿ ಅಂತೇಳಿರ್ತೀವಿ, ಅವು ಕೆಲವು ಏನೋ ಅವ್ರು ಇಳೆ ತೆಗ್ದಿರ್ತಾರೆ, ಏನೋ ದೃಷ್ಟಿ ತೆಗ್ದು ಹಾಕಿರ್ತಾರೆ, ಇದು ಅವ್ರಿಗೆ ಗೊತ್ತಿರಲ್ಲ, ಅದು ದಾಟ್ಬಿಟ್ಟಿರ್ತಾರೆ.
ಹ್ಞೂ
ಅದು ಆಟೋಮೆಟಿಕ್ಕಾಗಿ ಇದು ಇವ್ರಿಗೆ ಅದು ಹಿಡ್ಕೊಂತದೆ.
ಹೇಳ್ಕೊಳ್ಳೋದು.
ಇದು ಈ ರೀತಿ ಎಲ್ಲ ಕೆಲವು ಆವಾಗ ಪರಿಹಾರ ಮಾಡ್ಕೊಬೇಕು ಅವರು.
ಹ್ಞೂ
ಯಾವ ರೀತಿ ಪರಿಹಾರ? ಕೆಲವು ಪ್ರಯೋಗಗಳಾದಾಗ ಅವೇ ಆದಂಥ ಪೂಜೆಗಳಿರ್ತವೆ.
ಹ್ಞೂ ಹ್ಞೂ
ಇನ್ನು ಕೆಲವು ಮಾಮೂಲಿ ಈ ಥರ ಏನಾನ ಅವ್ರಿಗಾದಾಗ ರಿಲೀಫ್ ಇದು. ಈ ಉಪ್ಪು ಅಂತೀವಿ ನೋಡ್ರಿ, ಇದು ಉಪ್ಪು ಭಾರಿ ಕೆಲಸ ಮಾಡ್ತದೆ ಇದು.
ಹ್ಞೂ ಹ್ಞೂ
ಇಂಥ ಈ ಇದಕ್ಕೆಲ್ಲ ನಂಬರ್ 1 ಕೆಲಸ ಮಾಡೋಂಥದ್ದು ನಮ್ಮ ಅನುಭವ ಇದು.
ಹ್ಞೂ
ನಾವು ನೋಡಿರೋಂಥದ್ದು ಬೇರೆ ಬೇರೆ ಇದ್ದಾವೆ, ಅದು ಅವರವ್ರ ಅನುಭವ ಇದು, ನಮ್ಮ ಅನುಭವ ಇದು. ಉಪ್ಪು, ಇದು ಉಪ್ಪು ಮತ್ತು ಇದು ಒಣಗಿರೋ ಮೆಣಸಿನ್ಕಾಯಿ, ಇದ್ಲು ಅಂತೀವಲ್ಲ, ಇವು ಮೂರಿಡೀ ತಗೊಂಬಿಟ್ಟು ಮೂರು ದಾರಿನ ಇಲ್ಲ ಒಂದು ನೀರು ಹರಿತಾ ಇರ್ತದಲ್ಲ ಅಲ್ಲೋ ಇಲ್ಲ ಹಸಿರು ನೀಟಾಗಿ ಇರೋಂಥ ಜಾಗದಲ್ಲಿ ಹೋಗಿ ಅವ್ರ ದೃಷ್ಟಿ ತಗೊಬೇಕು. ಒಂದು 21 ಸರಿ 21 ಸರಿ ನಿವಾಳಿಸ್ಕೊಂತ ಇರಬೇಕು. ಆ ನಿವಾಳಿಸ್ಕೊಂಡಾಗ ಏನಾಗ್ತದೆ, ಅದು ಆಟೋಮೆಟಿಕ್ಕಾಗಿ ಇವ್ರ ಹತ್ರ ಅದು ರಿಮೂವ್ ಆಗ್ತಾ ಇರ್ತದೆ. ಅದು
ಸೊ ಅದು ಕ್ಲಿಯರ್ ಆಗ್ತದೆ.
ಕ್ಲಿಯರ್. ಅದು ಇದು ವೆರಿ ಸಿಂಪಲ್.
ಹ್ಞೂ
ಇದು ಹೆಂಗೆ ಅಂತಂದರೆ, ಕೆಲವರು ಬೊಬ್ಬೆ ಪ್ರಯೋಗ ಅಂತ ಹೇಳ್ತೀವಿ ನಾವು.
ಹ್ಞೂ
ಇದರಲ್ಲಿ ಬೊಬ್ಬೆ ಪ್ರಯೋಗ ಮಾಡಿದಾಗ ನೀವೆಲ್ಲಿ ಕೆರೆದ್ರೆ ಅಲ್ಲಿ ಬೊಬ್ಬೆ ಅಂದರೆ ಇದು ಗಾಯನೇ ಆ ಥರ ರಕ್ತ ಬತ್ತನೇ ಇರ್ತದೆ.
ಗಾಯ. ಹಾಂ.
ಇದು ನಮ್ಮ ಬೆಂಗಳೂರವ್ರಿಗೆ ಇದು ಹಿಂಗೆ ಆಗ್ಬಿಟ್ಟಿತ್ತದು.
ಹ್ಞೂ
ಆ ಹೆಜ್ಜೆ ನಾವು ಮಂತ್ರಾಲಯಗೇನು ಹೋದಾಗ ಫೋನ್ ಮಾಡಿದ್ರು, ಗುರುಗಳೇ ಹಿಂಗೆ ಆಗ್ಬಿಟ್ಟೆ. ಅವ್ರು ಎಲ್ಲಿ ಕೆರೆದ್ರೆ ಆಮೇಲೆ ನಾನು ಸತ್ತೋತೀನಿ, ನನಗೆ ವಿಷ ತಂದು ಕೊಡ್ರಿ, ನಾನು ಬದುಕಲ್ಲ ಬದುಕಲ್ಲ ಅಂತೇಳಿ ಈ ರೀತಿ ಮಾಡೋರಂತೆ.
ಹ್ಞೂ
ಅದು ವೆರಿ ಸಿಂಪಲ್. ಲಾಸ್ಟ್ಗೆ ಹಿಂಗೆ ಹಿಂಗೆ ಆಗೋಗ್ಬಿಟ್ಟದೆ, ಏನು ಮಾಡೋದು ಗುರುಗಳೇ ಅಂತೇಳಿ ಅವರು ಫೋನ್ ಮೇಲೆ ಫೋನ್ ಮಾಡಿದ್ರು. ನಾನು ನಿಂತ್ಕೊಂಡು ಅಲ್ಲಿ ದರ್ಶನಕ್ಕೆ ಹೋಗ್ತಾಯಿದ್ದೀವಿ, ಇಲ್ಲಿ ಫೋನ್ ಮೇಲೆ ಫೋನು, ಏನು ಹೇಳೋದು ಅಂದ್ಬಿಟ್ಟು ವೆರಿ ಸಿಂಪಲ್ ಈ ಥರ ಮಾಡಿಬಿಡಿ, ಒಂದು ಮೆಣಸಿನ್ಕಾಯಿ, ಒಣಗೋಗಿರೋ ಮೆಣಸಿನ್ಕಾಯಿ, ಇದ್ಲು, ಉಪ್ಪು, ಈ ಥರ ಒಂದು 7 ಗಂಟೆ ಮೇಲೆ ಇಲ್ಲ ನೈಟು 9 ಗಂಟೆ ಮೇಲೆ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದಿದು.
ಹ್ಞೂ ಹ್ಞೂ ಹ್ಞೂ
ಅವು ಮಾಡಿ ಅಂದ ತಕ್ಷಣವೇ ಅವರು ಮಾಡಿದಲೇ ಆ ಅಮ್ಮನಿಗೆ ವಿತಿನ್ ಹೆಂಗಂದರೆ 1 ಅವರ್ಗೆ ರಿಲೀಫ್ ಇದು.
ಹ್ಞೂ
ನಾನೇ ನಂಬೋಕ್ಕಾಗಿಲ್ಲ ಇದು. ಇದು ನೋಡಿರಿ, ಇದು ವೆರಿ ಸಿಂಪಲ್ ಅನ್ಕೊಂತೀವಿ, ಆ ರೀತಿ ಅದು ಎನರ್ಜಿನ ಅವ್ರಿಗಾಗಿರೋಂಥ ಸಿಮ್ಟಮ್ಸ್ಗಳನ್ನೆಲ್ಲ ಎಳ್ದು ಬಿಸಾಕ್ತಾ ಇರ್ತದೆ ಇದು.
ಹ್ಞೂ ಹ್ಞೂ ಅಂದರೆ ತಕ್ಷಣಕ್ಕೆ ಮಾತ್ರ ಅದು ಕೆಲಸ ಮಾಡ್ತದೆ.
ಅದು ಮಾಡ್ತಾ ಇರ್ಬೇಕಿದು.
ಗ್ಯಾಪ್ ಕೊಟ್ಟು ತುಂಬ ದಿವಸ ಆಗಿತ್ತು ಅಂದಾಗ ಇದು ಮಾಡುತ್ತಾ ಅವಾಗೂ ಕೂಡ?
ಅದನ್ನು ಅಂದರೆ ಇವಾಗ ನಮ್ಗೆ ಬರೋಕ್ಕಿಂತ ಮುಂಚೆಗೆ ಇವ್ರಿಗೆ ಜಾಸ್ತಿ ಆಯಿತು, ನಮ್ಮ ಕೈಯಾಗ ಏನು ಮಾಡೋಕ್ಕಾಗಲ್ಲ ಅಂತಂದಾಗ ಮನೆ ಒಳಗಡೆ ಇವರು ಇದೆಲ್ಲ ತಗೊಂಡು ಆಚೆ ಕಡೆ ಹೋಗಿ ಈ ರೀತಿ ಮಾಡ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಸ್ವಲ್ಪ ರಿಲೀಫ್.
ಹ್ಞೂ
ಅದು ಈಗ ಏನು ಹೇಳ್ತೀವಿ ಅಂದರೆ, ಈಗ ಕೆಲವು ಏನು ಹೇಳ್ತಾರೆ, ಹಸ್ದವ್ರಿಗೆ ಸ್ವಲ್ಪ ಹಸ್ದವ್ರಿಗೆ ನೀರು ಹೆಂಗೆ ಕೊಟ್ಟರೆ ಸ್ವಲ್ಪ ದಾಹ ಹೆಂಗೆ ಎಣಗ್ತೈತೆ ಆ ರೀತಿ ಕೊಟ್ಟಾಗ ಸಮಾಧಾನ ಆಗ್ತದೆ.
ತಕ್ಷಣಕ್ಕೆ ಅದೊಂದು ಪರಿಹಾರ, ಆ ಥರ ಸಮಾಧಾನ. ಹ್ಞೂ
ಆಮೇಲೆ ಅದು ನಮ್ಮ ಹತ್ರಕ್ಕೆ ಬಂದಾಗ ಅದನ್ನ ಏನು ಮಾಡಬೇಕು, ಹೆಂಗೆ ಏನು ಅದು ಆಟೋಮೆಟಿಕ್ಕಾಗಿ ರಿಲೀಫ್ ಮಾಡ್ಬೋದು.
ಹ್ಞೂ
ಈ ರೀತಿ ಸಿಮ್ಟಮ್ ಇರ್ತವೆ ಇವೆಲ್ಲ. ಸ್ವಲ್ಪ ಏನು ಹೇಳ್ತೀವಿ ಅಂದರೆ ಇವು ರೀತಿ ಬಿಟ್ಟು ಬಿಟ್ಟು ಜಾಸ್ತಿ ವ್ಯವಿ ಆದಾಗ ಮನುಷ್ಯನ ಆಲ್ಮೋಸ್ಟು ತಗೊಂಡು ಹೋಗ್ಬೋದು ಇವು.
ಹ್ಞೂ
ಈಗ ನಾವು ಇಲ್ಲೇನೋ ಒಂದು ವಿಚಾರ ಮಾತಾಡ್ತಾ ಇದ್ದಾಗ ಹೇಳಿದ್ರಲ್ಲ ಅವರು, ನಮ್ಮ ಮಗಳಿಗೆ ಏನೋ ಒಂದು ಪ್ರೇತ ಆಗ್ಬಿಟ್ಟು ಅದು ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿದ್ರು, ಇದು ವಿಷ, ಇದು ಇಲಿ ಪಾಷಾಣ ಏನೋ ತಗೊಂಡಿದ್ಲು, ಅದೇನು ಅಂಥದ್ದು ಏನಿಲ್ಲ ಟ್ರೀಟ್ಮೆಂಟು, ಇದರಲ್ಲಿ ಸ್ಕ್ಯಾನ್ ಮಾಡಿದಾಗ ಏನು ಬರೇ ಇಲ್ಲ, ನಾರ್ಮಲ್ ನಾರ್ಮಲ್ ಅಂತೂ ಈ ರೀತಿ ಮಾಡ್ಕೊಂಬಿಟ್ರು ಅಂತೇಳಿ ಕೆಲವು ವಿಚಾರಗಳು ಅವು ಗಮನಕ್ಕೆ ಬಂದೇ ಬರ್ತವೆ.
ಸೊ ಡೇಂಜರ್ ಐತೆ. ಹ್ಞೂ ಹ್ಞೂ ಹೌದು.
ಅಂದರೆ ಭಾಳ ಕೇರ್ಫುಲ್ಲಾಗಿರ್ಬೋದು, ಆ ರೀತಿ ಆಗೋದು ಬೇಡ ಅನ್ನೋದು ನಮ್ಮದು ಒಂದು ಅನಿಸಿಕೆ.
ಸೂಪರ್. ಸೊ ವೀಕ್ಷಕರೇ, ಇದನ್ನು ಕೇಳಿದ್ರಲ್ಲ ಈಗ, ಯಾಕಂದರೆ ಈ ಥರದ್ದೊಂದು ಮಾಟ ದೋಷ ಇದೆ, ಇದನ್ನು ನಡೀತಾ ಇದೆ. ಈಗ ತುಂಬ ಜನಕ್ಕೆ ಅದರದ್ದು ಎಫೆಕ್ಟು ಬೀರಿದೆ, ಆಸ್ಪತ್ರೆಗಳಲ್ಲಿ ಗುಣ ಆಗದೆ ಮಾಂತ್ರಿಕರ ಹತ್ರ ಹೋಗಿ ಅಂಥವುಗಳನ್ನ ಪರಿಹಾರ ಮಾಡ್ಕೋಬೋದು. ಸೊ ಅಲ್ಲಿಗೆ ಮಾಂತ್ರಿಕರ ಹತ್ರ ಹೋಗೋಕ್ಕೂ ಆಗದೆ ತೊಂದರೆಯಲ್ಲಿರೋರು ಈ ಥರ ಒಂದು ಪರಿಹಾರಗಳು ತಿಳಿಸಿದ್ದಾರೆ. ಆ ಪರಿಹಾರಗಳನ್ನ ನೀವಾಗ ನೀವೇನೇ ಮಾಡ್ಕೊತ ಸದ್ಯಕ್ಕೆ ಸ್ವಲ್ಪ ರಿಲ್ಯಾಕ್ಸ್, ಒಂದು ದೋಷನ ಸದ್ಯಕ್ಕೆ ತಕ್ಕ ಮಟ್ಟಿಗೆ ಅದರಿಂದ ಬಚಾವಾಗ್ಬೋದು ಅಂತೇಳಿ ಒಂದು ವಿಚಾರ.
ಹೌದು
ಸೊ ತುಂಬ ಸೀರಿಯಸ್ ಇರೋವು ಅಷ್ಟರಲ್ಲಿ ಆಗಲ್ಲ, ಆವಾಗ ಯಾರಾದರೂ ಮಾಂತ್ರಿಕರನ್ನ ಭೇಟಿ ಮಾಡಬೇಕಾಗುತ್ತೆ.
ಹೌದು.
ಸಿಂಪಲ್ಲಾಗಿರೋವು ಕ್ಲಿಯರ್ ಆಗ್ತವೆ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ನಾವು ತಲುಪಿಸಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತೀವಿ. ನಮಸ್ಕಾರ.